ವಿಳಂಬವಾದರೂ ಸಭೆಗೆ ಆಗಮಿಸುವಂತೆ ಈಶ್ವರಪ್ಪಗೆ ಬಿಜೆಪಿ ರಾಜ್ಯಾಧ್ಯಕ್ಷ b s yeddyurappa ಆಹ್ವಾನ ನೀಡಿದ್ದಾರೆ. ಈಶ್ವರಪ್ಪ ಅವರ ಆಪ್ತ ಸಹಾಯಕನ ಮೊಬೈಲ್ಗೆ whatsapp ಮೂಲಕ ಬಿಜೆಪಿ ರಾಜ್ಯ ಕಚೇರಿ ಕಾರ್ಯದರ್ಶಿ ಕೇಶವ ಪ್ರಸಾದ್ ಸಂದೇಶವನ್ನು ರವಾನಿಸಿದ್ದಾರೆ. ಶಿವಮೊಗ್ಗದಲ್ಲಿರುವ ಕೆಎಸ್ ಈಶ್ವರಪ್ಪಗೆ ಮಧ್ಯಾಹ್ನ ಒಂದು ಇಪ್ಪತ್ತೊಂಬತ್ತಕ್ಕೆ ಆಹ್ವಾನ ನೀಡಿದ್ದು ಸಂಜೆ ಏಳು ಗಂಟೆಗೆ ಸಭೆ ನಡೆಯಲಿದೆ. ಇದು ಇಂದು ನಡೆಯುವಂತಹ ಬಿಜೆಪಿ ಸಭೆಗೆ bsy ಈಶ್ವರಪ್ಪ ಅವರನ್ನ ಆಹ್ವಾನಿಸಿರಲಿಲ್ಲ. ಈ ಕುರಿತಂತೆ ಮಾಧ್ಯಮಗಳು ವರದಿ ಮಾಡ್ತಾ ಇದ್ದಂತೆ bsy ಎಚ್ಚೆತ್ತುಕೊಂಡು ಸಭೆಗೆ ಆಹ್ವಾನಿಸಿದ್ದಾರೆ. ವಿಳಂಬವಾದರೂ ಸಭೆಗೆ ಆಗಮಿಸಬೇಕು ಅಂತ ಈಶ್ವರಪ್ಪಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ b s yeddyurappa ಕೊನೆಗೂ ಆಹ್ವಾನವನ್ನ ಕಳಿಸಿದರೆ ಅದು whatsapp ಮೂಲಕ ಈಶ್ವರಪ್ಪ ಅವರ ಆಪ್ತ ಸಹಾಯಕನ ಮೊಬೈಲ್ಗೆ whatsapp ಸಂದೇಶವನ್ನ ಕಳಿಸಿ ಕಚೇರಿಯ ಒಂದು ಏನು ಈಗ ನಡೀತಾ ಇರುವಂತಹ ಸಭೆ ಏಳು ಗಂಟೆಗೆ ನಡೆಯಲಿ ನಡೆಯಲಿರುವಂತಹ ಸಭೆಗೆ ಆಹ್ವಾನ ಕೊಟ್ಟಿದ್ದಾರೆ. ಅಂದ್ರೆ ಶಿವಮೊಗ್ಗದಲ್ಲಿದ್ದಾರೆ k s eshwarappa ಅವರಿಗೆ ಮಧ್ಯಾಹ್ನ ಒಂದು ಇಪ್ಪತ್ತೊಂಬತ್ತಕ್ಕೆ ಸಂದೇಶ ರವಾನೆಯಾಗಿದೆ. ಆದ್ರೆ ಸಂಜೆ ಏಳು ಗಂಟೆಗೆ ನಡೆಯುವಂತಹ ಸಭೆಗೆ ಅವರು ಹಾಜರಾಗಬೇಕು ಅಂತ ಆಹ್ವಾನ ನೀಡಿದ್ದಾರೆ. ಇದು ಅಂದ್ರೆ ಮರೆತು ಆಗಿರುವಂತಹ ಪ್ರಮಾದವೋ ಅಥವಾ ಕರಿಬಾರ್ದು ಅನ್ನುವಂತಹ ಉದ್ದೇಶ ಇತ್ತೋ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಈ ಒಂದು ಈ ಕುರಿತಂತೆ ಸುದ್ದಿ ಮಾಡ್ತಾ ಇದ್ದಂತೆ ಮಾಧ್ಯಮಗಳು ನಂತರ ಎಚ್ಚೆತ್ತುಕೊಂಡು ಅವರಿಗೆ ಆಹ್ವಾನ ನೀಡಿರುವಂತದ್ದು. ಬನ್ನಿ, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪವನ್, ಸಭೆಗೆ ಆಹ್ವಾನ ನೀಡಲೇ ಇಲ್ಲ ಈಶ್ವರಪ್ಪ ಅವರಿಗೆ bsy ಅವರು. ಇದು ಅವರ ನಡುವೆ ಇರುವಂತಹ ಏನು brigade ಒಂದು ಭಿನ್ನಾಭಿಪ್ರಾಯನೇ ಇದಕ್ಕೆ ಕಾರಣನ? ಅಂದ್ರೆ ಇದು ಜಾಣವ ಜಾಣತನನ, ಅಂದ್ರೆ ಮರೆತು ಬಿಟ್ಟಿದ್ದ ಅಥವಾ ಬೇಕು ಅಂತಾನೆ ಆಹ್ವಾನ ನೀಡಿರ್ಲಿಲ್ವಾ ಹೇಗೆ ಅಂತ?
ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾಗದಂತ ಆದಂತವರು ಪಕ್ಷದ ಹಿರಿಯ ಮುಖಂಡರು, ಎಂ ಎಲ್ ಸಿಗಳು ಅನ್ನುವಂಥದ್ದು ಜ್ಞಾಪಕ ಇದ್ರು ಕೂಡ ಅವರಿಗೆ ಆಹ್ವಾನವನ್ನ ಪಕ್ಷದಿಂದ ಕೊಟ್ಟಿಲ್ಲ. ಇವತ್ತು ಆಗ್ನೇಯ ಕ್ಷೇತ್ರದ ಅಂದ್ರೆ ನಾರಾಯಣ ಸ್ವಾಮಿ ಅವರಿಂದ ಹೆಬ್ಬಾಳದ ಎಂ ಎಲ್ ಎ ಅವರು ಏನು ಎಂ ಎಲ್ ಎ ಆದ ನಂತರ ಅವರ ಅವರಿಂದ ಖಾಲಿಯಾಗಿರುವಂತಹ ಕ್ಷೇತ್ರಕ್ಕೆ ಚುನಾವಣೆ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ, ಅದರ ಸಂಬಂಧಪಟ್ಟಂತೆ ಸಭೆಯನ್ನ ಕರೆಯಲಾಗಿದೆ ಅಂತ ನೋಟಿಫಿಕೇಶನ್ ಅಲ್ಲಿ ತಿಳಿಸಲಾಗಿದೆ. ಆ ಒಂದು ಸಭೆಗೆ ಎಲ್ಲಾ ಎಂ ಎಲ್ ಸಿಗಳಿಗೆ ಆಹ್ವಾನವನ್ನು ಕೊಟ್ರ ಕೊಟ್ಟರು ಕೂಡ ಈಶ್ವರಪ್ಪನವರಿಗೆ ಆಹ್ವಾನ ಕೊಟ್ಟಿರೋದಿಲ್ಲ. ಈ ವಿಚಾರವನ್ನ ಮಾಧ್ಯಮಗಳು ಬಿತ್ತರಿಸ್ತಲೇ ಎಚ್ಚೆತ್ತುಕೊಂಡಂತಹ ಪಕ್ಷದ ಎಚ್ಚೆತ್ತುಕೊಂಡಂತಹ ಪಕ್ಷದ ಮುಖಂಡರಿದ್ದಾರೆ. ಪಕ್ಷದ ಮುಖಂಡರ ವತಿಯಿಂದ ಮತ್ತೊಮ್ಮೆ ಅವರಿಗೆ ಆಹ್ವಾನವನ್ನ ಅಂದ್ರೆ ಇನ್ನು ಕೆಲವು ಹೊತ್ತಿನ ಹಿಂದಷ್ಟೇ ಅವರಿಗೆ ಆಹ್ವಾನ ನೀಡಿದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ಈಶ್ವರಪ್ಪನವರ ಅಸಮಾಧಾನಕ್ಕೂ ಕೂಡ ಈ ಒಂದು ವಿಚಾರ ಕಾರಣ ಆಗಿರೋದ್ರಿಂದ ಸದ್ಯ ಈಶ್ವರಪ್ಪನವರು ಸಂಜೆ ನಡೆಯುವಂತಹ ಅಂದ್ರೆ ಏಳು ಗಂಟೆಗೆ ಬಿಜೆಪಿ ಆಫೀಸಲ್ಲಿ ಏನ್ ನಡೆಯುತ್ತೆ ಸಭೆ, ಆ ಒಂದು ಸಭೆಗೆ ಬರೋದು ಆ ಸಭೆಗೆ ಬರಲಿ ಗೈರಾಗ್ಲಿಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ನಮಗೆ ಲಭ್ಯ ಆಗಿದೆ. ಸಭೆಗೆ ಈಶ್ವರಪ್ಪನವರು ಗೈರಾಗುವಂತದ್ದು ಅಂದ್ರೆ ಆ ಪಕ್ಷದಿಂದ ಆ ಏನು ಆಹ್ವಾನ ಲೇಟ್ ಆಗಿ ಬಂದಿದ್ದರಿಂದ, ತುಂಬಾ ವಿಳಂಬವಾಗಿ ಬಂದಿದ್ರಿಂದ ಅವ್ರಿಗೂ ಕೂಡ ಅವರ ಮನಸ್ಸಿಗೂ ಕೂಡ ಇದು ಕಾರಣ ಆಗಿದೆ. ಇದು ಇದಕ್ಕೆ ಕಾರಣ ಪ್ರಮುಖವಾಗಿ ಇತ್ತೀಚೆಗೆ ಸಂಭವಿಸಿದಂತಹ ಬೆಳವಣಿಗೆ, ವೆಂಕಟೇಶ್ ಮೂರ್ತಿ ಅವರ ಅಮಾನತು ಇರಬಹುದು, brigade ಗೆ ಸಂಬಂಧಪಟ್ಟಂತೆ ಯಡಿಯೂರಪ್ಪನವರು ಮತ್ತು ಈಶ್ವರಪ್ಪನವರ ನಡುವಿನ ಭಿನ್ನಮತ ಇರಬಹುದು, ಈ ಎಲ್ಲ ವಿಚಾರಗಳು ಅದಕ್ಕೆ ಕಾರಣ ಆಗಿದೆ ಸವಿತಾ.
ಎಸ್, ಹಾಗಾದ್ರೆ ಎಷ್ಟು ಮಟ್ಟಿಗೆ ಇವರು ಸಭೆಗೆ ತಲುಪೋದಕ್ಕೆ ಸಾಧ್ಯ? ಶಿವಮೊಗ್ಗದಲ್ಲಿರುವಂತಹ k s eshwarappa ಅವರಿಗೆ ಈಗ ಮಧ್ಯಾಹ್ನ ಗೊತ್ತಾಗಿದೆ ಏಳು ಗಂಟೆಗೆ ಸಭೆ ಇದೆ. ಸೊ ಏನಾದ್ರೂ ಈಶ್ವರಪ್ಪ ಅವರ ಅನುಪಸ್ಥಿತಿಲೇ ಆಗ್ಬೋದಾ ಸಭೆ?
ಖಂಡಿತ ಎಲ್ಲಾ ಎಂ ಎಲ್ ಸಿಗಳ ಜೊತೆ ಚರ್ಚೆಯನ್ನು ಮಾಡುವಂತ ಸಾಧ್ಯತೆಗಳಿದೆ. ಅವರ ಅನುಪಸ್ಥಿತಿಯಲ್ಲೇ ಸಭೆ ನಡೆಯುವಂತ ಸಾಧ್ಯತೆಗಳು ತುಂಬಾ ದಟ್ಟವಾಗಿದೆ. ಸಭೆಯಲ್ಲಿ ಪ್ರಮುಖವಾಗಿ ಇವತ್ತಿನ ಸಭೆಯೂ ಕೂಡ ಬಹಳ ಮಹತ್ವ ಮೂಡಿಸಿರುವಂತದ್ದು. ಸದ್ಯ ರಾಜಕೀಯ ವಲಯದಲ್ಲಿ ಎದ್ದಿರುವಂತಹ ವದಂತಿ ಊಹಾಪೋಹಗಳು ಇದೆ. ಏನಂದ್ರೆ ಈಶ್ವರಪ್ಪನವ್ರನ್ನ ವಿರೋಧ ಪಕ್ಷದ ಸ್ಥಾನದಿಂದ ಇಳಿಸಲಿಕ್ಕೆ ಈ ಒಂದು ಸಭೆಯನ್ನು ನಡೆಸಲಾಗ್ತಾ ಇದೆ ಅನ್ನುವಂಥದ್ದು ಸದ್ಯ ರಾಜಕೀಯ ವಲಯದಲ್ಲಿ ದೊಡ್ಡ ವದಂತಿ ಆಗ್ತಾ ಇದೆ. ಸೊ ಆದ್ರೆ ಮೇಲ್ನೋಟಕ್ಕೆ ಸಭೆಯ ಉದ್ದೇಶ ಏನಂದ್ರೆ ಆಗ್ನೇಯ ಕ್ಷೇತ್ರಕ್ಕೆ ಒಂದು ಆಗ್ನೇಯ ಕ್ಷೇತ್ರದ ಚುನಾವಣೆಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡುವುದು ಈ ಒಂದು ಸಭೆಯ ಪ್ರಮುಖ ಅಜೆಂಡಾ ಅಂತ ಅನ್ನಲಾಗ್ತಾ ಇದ್ರು ಕೂಡ ಇಂಥ ಒಂದು ಕೆಲವೊಂದಿಷ್ಟು ವದಂತಿಗಳು ಹರಡಾಗ್ತಾ ಇದೆ ಸವಿತಾ.
ಎಸ್, ಚುನಾವಣೆ ಹಿಂದಿನ ಚುನಾವಣೆಗಳಲ್ಲೂ ಕೂಡ ಇದೇ ರೀತಿಯ ಭಿನ್ನಾಭಿಪ್ರಾಯಗಳು ಪಕ್ಷದಲ್ಲಿರುವಂತಹ ಒಡಕಿನಿಂದಾನೇ ಬಿಜೆಪಿಗೆ ಒಂದ್ಸರಿ ಜನ ಪಾಠ ಕಲಿಸಿದ್ರು. ಹಾಗಾಗಿ ಮತ್ತೆ ಚುನಾವಣೆ ಬಗ್ಗೆ ಸಭೆ ಸೇರ್ತಿದ್ದಾರೆ ಅಂದ್ರೆ ಪ್ರಮುಖ ನಾಯಕರಲ್ಲೇ ಅಲ್ಲಿ ಒಂದು ಭಿನ್ನಾಭಿಪ್ರಾಯ ಇದೆ, ಅವರಲ್ಲೇ ಒಂದು ಒಗ್ಗಟ್ಟಿಲ್ಲ. ಹೀಗಾಗಿ ಇದು ಪಕ್ಷದ ಮೇಲೆ ಯಾವ ರೀತಿ ಪ್ರಭಾವ ಬೀರ್ಬೋದು ಅಂತ?
ಎಸ್, ಖಂಡಿತ ಪಕ್ಷದ ಮೇಲೆ ಪ್ರಭಾವ ಬೀರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಸವಿತಾ. ಯಾಕಂದ್ರೆ ಇನ್ನೊಂದೊಂದೂವರೆ ವರ್ಷ ಚುನಾವಣೆ, ವಿಧಾನಸಭಾ ಚುನಾವಣೆಗೆ ಬಾಕಿ ಇದೆ. ಇನ್ನೇನ್ ಕೆಲವೇ ದಿನಗಳು ಮಾತ್ರ ಬಾಕಿ ಇರೋದ್ರಿಂದ ಪಕ್ಷ ಸಂಘಟನೆ ಮಾಡುವಂತ ಸಂದರ್ಭದಲ್ಲಿ ಜೋಡೆತ್ತಿನಂತೆ ಈಶ್ವರಪ್ಪ ಯಡಿಯೂರಪ್ಪ ಪಕ್ಷವನ್ನ ಸಂಘಟನೆ ಮಾಡ್ತಾರೆ ಅಂತಂದ್ರೆ, ಆದ್ರೆ rayanna brigade ಮುಖಾಂತರವಾಗಿ ಈಶ್ವರಪ್ಪನವರು ಬೇರೆ ವೇದಿಕೆ ಮುಖಾಂತರವಾಗಿ, ಪರ್ಯಾಯ ವೇದಿಕೆ ಮುಖಾಂತರವಾಗಿ ಮುಂದುವರಿತಾ ಇದ್ರೆ ಯಡಿಯೂರಪ್ಪನವರು ಕೂಡ ಅವರ ಮಟ್ಟ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಪಕ್ಷದ ವರ್ಚಸ್ಸಿನ ಮೇಲೆ, ಪಕ್ಷದ ಕಾರ್ಯಕರ್ತರ ಮೇಲೆ, ಪಕ್ಷದ ಏಳಿಗೆ ಮೇಲೆ ಸಾಕಷ್ಟು ಪರಿಣಾಮಗಳನ್ನು ಬೀಳುತ್ತೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಸವಿತಾ.
ಓಕೆ, ಧನ್ಯವಾದ ಪವನ್ ನಿಮ್ಮೆಲ್ಲ ಮಾಹಿತಿಗಾಗಿ.